ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ಹನ್ನೊಂದು ಭಾರತ ಅಣುಬಾಂಬ್ ಟೆಸ್ಟ್ ನಡೆಸಿತ್ತು. ಇಡೀ ವಿಶ್ವವೇ ಇದರಿಂದ ಭಯಭೀತಿಗೊಂಡಿತ್ತು. ಅಷ್ಟೇ ಅಲ್ಲ, ಭಾರತದ ಧ್ವನಿ ಇಡೀ ವಿಶ್ವಕ್ಕೆ ಕೇಳಿಸ್ತಿತ್ತು. ಭಾರತ ಅವತ್ತು ಇತಿಹಾಸ ನಿರ್ಮಿಸಿತು. ಈ ಇತಿಹಾಸದ ಹಿಂದೆ ಇದ್ದವರು ಬೇರೆ ಯಾರೂ ಅಲ್ಲ, ಒಂದು ಕಾಲದಲ್ಲಿ ನ್ಯೂಸ್ ಪೇಪರ್ನ ಮಾರಿ ಕುಟುಂಬ ನಿರ್ವಹಿಸ್ತಿದ್ದ, ಬೀದಿ ದೀಪಗಳಡಿ ಓದಿಕೊಳ್ತಿದ್ದ doctor A P J Abdul Kalam. ಇದು ಓರ್ವ ವಿಜ್ಞಾನಿ ಅಥವಾ ರಾಷ್ಟ್ರಪತಿಯಾಗಿದ್ದ ಅಬ್ದುಲ್ ಕಲಾಂ ಅವರ ಕಥೆಯಲ್ಲ. ಕನಸಿಗೆ ಚಾಲೆಂಜ್ ಮಾಡಿ ಹಲವು ಯುವಕರಿಗೆ ಸ್ಫೂರ್ತಿಯಾಗಿರುವ ಮಗು ಮನಸ್ಸಿನ ನಮ್ಮ ನಿಮ್ಮ ಅಬ್ದುಲ್ ಕಲಾಂ ಅವರ ನೋವಿನ ಕಥೆ. ಸಾವಿರದ ಒಂಬೈನೂರ ಮೂವತ್ತೊಂದು ಅಕ್ಟೋಬರ್ ಹದಿನೈದರಂದು ರಾಮೇಶ್ವರಂನಲ್ಲಿ ಅಬ್ದುಲ್ ಕಲಾಂ ಜನಿಸಿದ್ರು. ತಂದೆ ಬೋಟ್ ನಡೆಸ್ತಿದ್ರು, ತಾಯಿ ಆಧ್ಯಾತ್ಮವನ್ನೇ ಉಸಿರಾಗಿಸಿಕೊಂಡಿದ್ರು. ಶ್ರೀಮಂತಿಕೆ ಇಲ್ಲದೆ ಬಡವರ ಮನೆಯ ಕೂಸು ಅಬ್ದುಲ್ ಕಲಾಂ. ನಾನಾಗ್ಲೇ ಹೇಳ್ದಂತೆ ತಂದೆ ಒಬ್ಬರೇ ದುಡಿಯುತ್ತಿದ್ದುದನ್ನ ಕಂಡ ಅವರು ನ್ಯೂಸ್ ಪೇಪರ್ ಮಾರಿ ಅದರಿಂದ ಬಂದ ಹಣವನ್ನ ತಂದೆಗೆ ನೀಡ್ತಿದ್ರು. ಬೀದಿ ದೀಪಗಳಲ್ಲಿ ಓದಿದ್ರು, ಕ್ಲಾಸ್ಗೆ ಟಾಪರ್ ಬರ್ತಿದ್ರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಫಿಸಿಕ್ಸ್ ಓದ್ತಿದ್ದ ಅಬ್ದುಲ್ ಕಲಾಂಗೆ ನಾನು ಏನಾದರೂ ಸಾಧನೆ ಮಾಡಬೇಕು, ವಿಜ್ಞಾನಿಯಾಗಬೇಕು ಅನ್ನೋದನ್ನ ಕನಸು ಕಂಡಿದ್ರು. ಸಾವಿರದ ಒಂಬೈನೂರ ಹದಿನೈದು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋನಾಟಿಕಲ್ ಇಂಜಿನಿಯರ್ ಓದಲು ಸೀಟ್ ಸಿಕ್ತು. ಆದರೆ ಕಾಲೇಜು ಕೇಳಿದ ಫೀಸ್ನ ಕಟ್ಟೋಕೆ ಕಲಾಂ ಅವರ ಫ್ಯಾಮಿಲಿ ಬಳಿ ಹಣ ಇರಲಿಲ್ಲ. ಆದರೆ ತನ್ನ ಕೈಯಲ್ಲಿದ್ದ ಬಳಿಯನ್ನ ಮಾರಿ ತನ್ನ ಸಹೋದರನ ಶಿಕ್ಷಣಕ್ಕೆ ನೆರವಾಗಿದ್ರಂತೆ ಅವರ ಸಹೋದರಿ. ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಒಂದೊಮ್ಮೆ ಕಲಾಂ ಅವರ ಪ್ರಾಜೆಕ್ಟ್ನ ರಿಜೆಕ್ಟ್ ಮಾಡಿತ್ತಂತೆ. ಅಲ್ಲದೆ ಅವರ ಪ್ರೊಫೆಸರ್ ಇನ್ನು ಮೂರು ದಿನದ ಒಳಗಾಗಿ ನೀನು ಪ್ರಾಜೆಕ್ಟ್ ಮುಗಿಸ್ಬೇಕು, ಇಲ್ಲದಿದ್ರೆ ಹೊರಡಬೇಕು ಅಂದಿದ್ರಂತೆ. ಅವತ್ತು ಇಡೀ ರಾತ್ರಿ ನಿದ್ದೆ ಮಾಡದ ಕಲಾಂ ಅವರು ರೆಸ್ಟ್ ಕೂಡ ಮಾಡದೆ ಪ್ರಾಜೆಕ್ಟ್ ಮಾಡಿದ್ರಂತೆ. ಮೂರನೇ ದಿನ ತನ್ನ ಪ್ರೊಫೆಸರ್ಗೆ ಪ್ರಾಜೆಕ್ಟ್ ತೋರಿಸಲು ಹೋದಾಗ ಸುಮ್ಮನೆ ನಕ್ಕು, ನೀನು ಸಾಧಿಸಿಬಿಟ್ಟೆ ಕಲಾಂ ಅಂದ್ರಂತೆ. ಸೋಲಿನಿಂದ ಯಾವತ್ತೂ ಓಡಿ ಹೋಗದ ಕಲಾಂ ಅದೇ ಸೋಲನ್ನ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡಿದ್ರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇಂಡಿಯನ್ ಏರ್ಫೋರ್ಸ್ಗೆ ಅಪ್ಲೈ ಮಾಡಿದ ಅಬ್ದುಲ್ ಕಲಾಂ ತಾನು ಹಾರಬೇಕು ಎಂಬ ಕನಸನ್ನ ಕಂಡಿದ್ರು. ಆದರೆ ಆ ಕನಸು ಅಲ್ಲೇ ಕಮರಿ ಹೋಗಿತ್ತು. ಕಾರಣ ಅವರನ್ನ ರಿಜೆಕ್ಟ್ ಮಾಡಲಾಗಿತ್ತು. ಇದರಿಂದ ಕುಗ್ಗಿ ಹೋಗಿದ್ದ ಕಲಾಂ ಅವರು ರಿಷಿಕೇಶದ ಗಂಗಾ ನದಿ ಬಳಿ ಸುಮ್ಮನೆ ಒಬ್ಬಂಟಿಯಾಗಿ ಕೂತು ಬಿಟ್ಟಿದ್ರಂತೆ. ಆಗ ಒಬ್ಬ ಸನ್ಯಾಸಿ ಬಂದು, ಮಗು, ರಿಜೆಕ್ಷನ್ ಯಾವತ್ತಿಗೂ ಮತ್ತೊಂದು ದಾರಿಯನ್ನ ಹುಟ್ಟು ಹಾಕುತ್ತೆ, ಹೆದರಬೇಡ ಅಂತ ಹೇಳಿದ್ರಂತೆ. ಇದನ್ನ ಮೋಟಿವೇಟ್ ಮಾಡ್ಕೊಂಡ ಕಲಾಂ ಅವರು ಮತ್ತೆ ಗೆದ್ದು ನಿಂತರು. ಇಂಡಿಯನ್ ಫೋರ್ಸ್ ರಿಜೆಕ್ಟ್ ಮಾಡಿದ್ರೇನು ಅಂತ ಡಿ ಆರ್ ಡಿ ಒ ಸೇರಿಕೊಂಡ್ರು. ಮಿಲಿಟರಿ ಟೆಕ್ನಾಲಜೀಸ್ ಮೇಲೆ ಕೆಲಸ ಮಾಡಿದ್ರು. ಆದರೆ ಎಷ್ಟೇ ಕೆಲಸ ಮಾಡಿದ್ರೂ ರಾಕೆಟಿನ ರೆಕ್ಕೆ ಮೇಲೆ ಅವರ ಕಣ್ಣಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರಾಕೆಟ್ ಕುರಿತಾದ ಅವರ ಪ್ಯಾಷನ್ ಗುರುತಿಸಲಾಯಿತು. ಹೀಗಾಗಿ ಸರ್ಕಾರ ಅವರನ್ನ ಇಸ್ರೋಗೆ ವರ್ಗಾಯಿಸಿತು. ಅಲ್ಲಿಂದ ಅವರ ಕನಸಿನ ಅಧ್ಯಾಯ ಶುರುವಾಯಿತು. ಆಗ ಯಾವುದೇ ಲ್ಯಾಬ್ ಕೂಡ ಇರಲಿಲ್ಲ, ಬೇಕಾದ ಸವಲತ್ತುಗಳು ಕೂಡ ಇರಲಿಲ್ಲ. ರಾಕೆಟ್ನ ಬಿಡಿ ಭಾಗಗಳನ್ನ ಸೈಕಲ್ನಲ್ಲಿ ಕೊಂಡೊಯ್ಯಲಾಗ್ತಿತ್ತಂತೆ. ಸ್ಯಾಟಲೈಟ್ಗಳನ್ನ ಚರ್ಚ್ ಬಿಲ್ಡಿಂಗ್ ಮೂಲಕ ಕಳಿಸಲಾಗ್ತಿತ್ತಂತೆ. ಆದರೆ ಕಲಾಂ ಅವರು ಇದನ್ನ ಬಿಡಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಭಾರತ ತನ್ನ ಮೊದಲ satellite S L V three launch ಮಾಡಿತು. ಮಿಷನ್ ಡೈರೆಕ್ಟರ್ ಕಲಾಂ ಅವರೇ ಆಗಿದ್ರು. ಇಡೀ ದೇಶವೇ ಇದನ್ನ ಕಾತುರದಿಂದ ಕಾಯುತ್ತಾ ನೋಡ್ತಿತ್ತು. ಆದರೆ ಅಂದುಕೊಂಡಂತೆ ಯಾವುದು ನೆರವೇರಲಿಲ್ಲ.
ಬೇ ಆಫ್ ಬೆಂಗಾಲ್ನಲ್ಲಿ ರಾಕೆಟ್ ಬಿದ್ದ ಪರಿಣಾಮ ಕಲಾಂ ಸುತ್ತ ಆಗಿನ ಮಾಧ್ಯಮಗಳು ಸುತ್ತುವರೆದವು. ಆದರೆ ಆ ದಿನ ಕಲಾಂ ಅವರ ಬೆನ್ನಿಗೆ ನಿಂತಿದ್ದು ಇಸ್ರೋ ಚೇರ್ಮನ್ ಸತೀಶ್ ಧವನ್. ನನ್ನ ವರ್ಕರ್ ಮೇಲೆ ನನಗೆ ನಂಬಿಕೆ ಇದೆ, ನಾವಿವತ್ತು ಸೋತಿರಬಹುದು, ಆದರೆ ಮುಂದೊಂದು ದಿನ ಗೆದ್ದೇ ಗೆಲ್ಲುತ್ತೇವೆ ಅಂತ ಮೀಡಿಯಾಗಳಿಗೆ ಖಡಕ್ ಉತ್ತರವನ್ನ ಕೊಟ್ರಂತೆ. ಈ ಮೂಲಕ ಕಲಾಂ ಅವರ ಬೆನ್ನಿಗೆ ನಿಂತರಂತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ S L V three Rohini satellite ಯಶಸ್ವಿಯಾಗಿ ಉಡಾವಣೆ ಮಾಡಿತ್ತು. ಇಂಡಿಯನ್ ಸ್ಪೇಸ್ ಜರ್ನಿಯಲ್ಲಿ ಇದೊಂದು ಇತಿಹಾಸ. ಕಲಾಂ ಅವರ ಕನಸು ಈ ಮೂಲಕ ನನಸಾದಂತಾಗಿತ್ತು. ಈ ಬಾರಿ ಧವನ್ ಅವರು ಕಲಾಂ ಅವರ ಹಿಂದೆ ನಿಂತರು. ಕಲಾಂ ಅವರು ಧೈರ್ಯವಾಗಿ ಮೀಡಿಯಾ ಮುಂದೆ ಬಂದು ಪ್ರೆಸ್ ಬ್ರೀಫ್ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರಲ್ಲಿ ಇಂಡಿಯನ್ ಡಿಫೆನ್ಸ್ ಪ್ರಾಜೆಕ್ಟ್ಗಾಗಿ ಕೆಲಸ ಮಾಡಿದ ಕಲಾಂ ಅವರು ಅಗ್ನಿ, ತ್ರಿಶೂಲ್, ಆಕಾಶ್ ಮೂಲಕ ಭಾರತಕ್ಕೆ ವಿಶ್ವಾಸ ಮತ್ತು ಶಕ್ತಿಯನ್ನು ತುಂಬಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತೆ ಅಣುಬಾಂಬ್ ಪರೀಕ್ಷೆಗೆ ಇಳಿದ ಕಲಾಂ ಯಾರಿಗೂ ತಿಳಿಸದೆ ಕಾಳಜಿಯನ್ನು ವಹಿಸಿದ್ರು. ರಾತ್ರಿ ಸಮಯ ಇದಕ್ಕಾಗಿಯೇ ಕೆಲಸವನ್ನ ಮಾಡಿದ್ರು, ಯಾರಿಗೂ ತಿಳಿಯದಂತೆ ನೋಡಿಕೊಂಡ್ರು. ಯಾಕೆಂದ್ರೆ ಗೆಲ್ಲುವ ಮೊದಲೇ ವಿಶ್ವಕ್ಕೆ ನಮ್ಮ ಕೆಲಸದ ಬಗ್ಗೆ ಪರಿಚಯ ಮಾಡಬಾರ್ದು ಅನ್ನೋದನ್ನ ಅರಿತುಕೊಂಡಿದ್ರು. ಮೇ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಭಾರತ ಯಶಸ್ವಿಯಾಗಿ ಅಣುಬಾಂಬ್ ಪರೀಕ್ಷೆಯನ್ನು ನಡೆಸಿತ್ತು. ಇಡೀ ವಿಶ್ವವೇ ಇದರಿಂದ ಶಾಕ್ಗೆ ಒಳಪಟ್ಟಿತ್ತು. ಈ ಬಾರಿ ಭಾರತ ಸೈನ್ಸ್ ಮತ್ತು ಸೈಲೆನ್ಸ್ ಮೂಲಕ ತನ್ನ ಶಕ್ತಿಯನ್ನ ಇಡೀ ವಿಶ್ವಕ್ಕೆ ತೋರಿಸಿತ್ತು. ಇಷ್ಟೆಲ್ಲ ಸಕ್ಸಸ್ ಆದರೂ ಸುಮ್ಮನಿದ್ದ ಕಲಾಂ ನೆಕ್ಸ್ಟ್ ಮಿಷನ್ ಕಡೆ ಗಮನ ಹರಿಸಿದ್ರು. ಅಣು ಬಾಂಬ್ ಪರೀಕ್ಷೆ ನಂತರ ದೇಶಕ್ಕೆ ಹೀರೋ ಆದ ಅವರು ನಂತರ ಭಾರತ ಸರ್ಕಾರಕ್ಕೆ ಪ್ರಿನ್ಸಿಪಲ್ ಸೈಂಟಿಫಿಕ್ ಅಡ್ವೈಸರ್ ಆದರು. ಕೇವಲ ಆಫೀಸ್ನಲ್ಲಿ ಕೆಲಸ ಮಾಡದ ಅವರು ಕಾಲೇಜ್ಗಳಿಗೆ ತೆರಳಿ ಅಲ್ಲಿ ಮಕ್ಕಳನ್ನ ಭೇಟಿ ಮಾಡಿ ನೀವೆಲ್ಲರೂ ದೇಶದ ಆಸ್ತಿ, ಹೀಗಾಗಿ ಕನಸನ್ನ ದೊಡ್ಡದಾಗಿ ಕಾಣಿ ಅಂತ ಹೇಳಿ ಮೋಟಿವೇಟ್ ಮಾಡ್ತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯಾ ಎರಡು ಸಾವಿರದ ಇಪ್ಪತ್ತು ಎನ್ನುವ ಪುಸ್ತಕ ಬರೆದಿದ್ದ ಕಲಾಂ ಅದರಲ್ಲಿ ಭಾರತ ಹೇಗೆ ಡೆವಲಪ್ಡ್ ನೇಷನ್ ಆಗಬಹುದು ಅನ್ನೋದನ್ನ ವಿಸ್ತಾರವಾಗಿ ಬರೆದಿದ್ರು. ದೇಶಕ್ಕೆ ಯಂಗ್ಸ್ಟರ್ಸ್ ಆಸ್ತಿ ಎನ್ನುವ ಮೂಲಕ ಶಿಕ್ಷಣದ ಬಗ್ಗೆಯೂ ಅದರ ಮೌಲ್ಯದ ಬಗ್ಗೆಯೂ ಪುಸ್ತಕದಲ್ಲಿ ತಿಳಿಸಿದ್ರು. ಎರಡು ಸಾವಿರದ ಎರಡರಲ್ಲಿ ಹನ್ನೊಂದನೇ ರಾಷ್ಟ್ರಪತಿಯನ್ನಾಗಿ ಅಬ್ದುಲ್ ಕಲಾಂ ಅವರನ್ನ ಆಯ್ಕೆ ಮಾಡಲಾಗಿತ್ತು. ರಾಜಕೀಯಕ್ಕಾಗಿ ಅವರನ್ನ ಬಳಸದೆ ಪ್ರೀತಿ ವಿಶ್ವಾಸದಿಂದ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಮಿನಿಸ್ಟರ್ಸ್ಗಳನ್ನ ಭೇಟಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನ ಭೇಟಿ ಮಾಡ್ತಿದ್ರು ಕಲಾಂ. ಅವರಿಗೆ ವಿದ್ಯಾರ್ಥಿಗಳಿಂದ ಬರ್ತಿದ್ದ ಪ್ರತಿ ಮೇಲ್ಗೂ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಎರಡು ಸಾವಿರದ ಏಳರಲ್ಲಿ ಅವರ ರಾಷ್ಟ್ರಪತಿ ಅಧಿಕಾರ ಅವಧಿ ಮುಕ್ತಾಯಗೊಂಡಿತ್ತು. ಆದರೂ ನಿವೃತ್ತಿ ತೆಗೆದುಕೊಳ್ಳದಂಥ ಕಲಾಂ ಅವರು ಪುಸ್ತಕ ಬರೆಯೋದಕ್ಕೆ ಶುರು ಮಾಡಿದರು. ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಶುರು ಮಾಡಿದರು. ಭಾರತ ಮಕ್ಕಳ ಪಾಲಿಗೆ ಗುರುವಾಗಿ ಬಿಟ್ರು. ಎರಡು ಸಾವಿರದ ಹದಿನೈದು ಜುಲೈ ಇಪ್ಪತ್ತೇಳರಂದು ಶಿಲಾಂಗ್ I I ಎಂನಲ್ಲಿ ಲೆಕ್ಚರಿಂಗ್ ಮಾಡ್ತಿರುವಾಗ ಅವರಿಗೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪಿದ್ರು. ಆಗ ಇಡೀ ದೇಶವೇ ಕಣ್ಣೀರು ಹಾಕಿತ್ತು. ಯಾಕೆಂದ್ರೆ ಕಲಾಂ ಅವರ ಆ ಎರಡು ಮಾತುಗಳು ಈಗಲೂ ಜನರ ಕಿವಿಯಲ್ಲಿ ಹಾಗೆ ಗುನುಗ್ತಾ ಇರುತ್ತೆ. ಒಂದು, ರಾತ್ರಿ ಮಲಗುವಾಗ ಕಾಣುವ ಕನಸು ಕನಸಲ್ಲ, ಬದಲಿಗೆ ನಮ್ಮನ್ನ ಮಲಗದೆ ಬಿಡದೇ ಇರೋದು ಕನಸು. ಎರಡನೆಯದು, ನಾನು ಹ್ಯಾಂಡ್ಸಮ್ ಅಲ್ಲ, ಆದರೆ ಸಹಾಯ ಬೇಕಾದವರಿಗೆ ನನ್ನ ಹ್ಯಾಂಡನ್ನು ನೀಡ್ತೇನೆ ಅಂತ ಇಂಗ್ಲಿಷ್ನಲ್ಲಿ ಬರೆದಿದ್ದು. ಇವತ್ತು ಭಾರತದ ಗುರು ಅಜಾತಶತ್ರು ನಮ್ಮೊಂದಿಗಿಲ್ಲ ಅಂದರೂ ಅವರ ಹೆಜ್ಜೆ ಗುರುತು ಮಾತ್ರ ನಮಗೆಲ್ಲ ಮಾದರಿ.